ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೀಶಂ ವಿವಿಧೌಷಧೀನಾ ಧನ್ವಂತರೇ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಾವು ಆರೋಗ್ಯದಿಂದ ಇರಬೇಕು ಅಂತಂದರೆ ಒಂದು ಕ್ರಮ ಇದೆ. ಅಂತಂದರೆ ನೀವು ಒಂದು ಗಾದೆ ಕೇಳಿರಬಹುದು, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಅಂದರೆ ಮೊದಲು ನಮಗೆ ಹೊಟ್ಟೆ ಹಸುವು ಚೆನ್ನಾಗಾಗಬೇಕು. ಇದನ್ನು ಆಯುರ್ವೇದದಲ್ಲಿ ಏನಂತ ಹೇಳಿದ್ದಾರೆ ಅಂದರೆ, ಸರ್ವೇ ರೋಗ ಅಪಿ ಮಂದಾಗ್ನೋ. ನಮಗೆ ಚೆನ್ನಾಗಿ ಹೊಟ್ಟೆ ಹಸಿವಾಯಿತು ಅಂತಂದರೆ ಆರೋಗ್ಯದ ಒಂದು ಪ್ರತೀಕ ಅದು. ಕೆಲವೊಬ್ಬರು ಬರ್ತಾರೆ, ಡಾಕ್ಟ್ರೇ ಹೊಟ್ಟೆ ಹಸಿವೆ ಆಗೋದಿಲ್ಲ, ಎಷ್ಟೊತ್ತಾದರೂ ಊಟ ಮಾಡಬೇಕು ಅನ್ಸಲ್ಲ ಅಂತ. ಅದರಲ್ಲಿ ಏನೋ ದೋಷ ಇದೆ, ಅವರ ಆರೋಗ್ಯದಲ್ಲಿ ಏರುಪೇರಿದೆ ಅಂತ ಅರ್ಥ. ಸಮಯಕ್ಕೆ ತಕ್ಕಂಗೆ ಹೊಟ್ಟೆ ಹಸುವಾಗಬೇಕು. ಅದಕ್ಕೆ ತಕ್ಕಂತೆ ನಾವು ಸಂತುಲಿತ ಆಹಾರ ಅಂದರೆ ಬ್ಯಾಲೆನ್ಸ್ಡ್ ಡಯಟ್, ಪೋಷಕಾಂಶಗಳು ಇರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಬೇಕು. ಸರಿಯಾದ ಸಮಯಕ್ಕೆ ಆಹಾರಗಳನ್ನ ಸೇವನೆ ಮಾಡಬೇಕು. ಆಹಾರ ಸರಿಯಾದ ಸಮಯಕ್ಕೆ ಪಚನವಾಗಬೇಕು, ಜೀರ್ಣ ಆಗಬೇಕು. ಹಾಗೂ ಜೀರ್ಣವಾದ ನಂತರ ಆಹಾರ ಸರಿಯಾದ ಸಮಯಕ್ಕೆ ಪಚನವಾದ ನಂತರ ಮಲವಿಸರ್ಜನೆ ಆಗಬೇಕು. ಈ ಒಂದು ಕ್ರಮ, ಈ ಒಂದು ಐದು, ಈ ಕ್ರಮ, ಈ ಸೈಕಲ್ ಕರೆಕ್ಟಾಗಿ ಆಯಿತು ಅಂತಂದರೆ ನಮಗೆ ಯಾವುದೇ ಕಾಯಿಲೆನೂ ಬರೋದಿಲ್ಲ. ಇದರಲ್ಲಿ ಪ್ರಮುಖವಾಗಿ ಮಲವಿಸರ್ಜನೆ ಸರಿಯಾದ ಸಮಯಕ್ಕೆ ಆಗಲೇಬೇಕು. ಇದನ್ನು ಏನಂತ ಹೇಳಿದ್ದಾರೆ ಆಯುರ್ವೇದದಲ್ಲಿ ಅಂದರೆ, ಸರ್ವೇ ರೋಗಾಹ ಮಲಾವಶಾಹ ಲಂಘನಂ ಪರಮೌಷಧಂ ಅಂತ ಹೇಳಿದ್ದಾರೆ. ಎಲ್ಲ ಒಂದು ಕಾಯಿಲೆಗೂ ಮೂಲ ಈ ಮಲವಿಸರ್ಜನೆ ಸರಿಯಾಗಿ ಆಗದಲೇ ಇರೋದು. ಇದನ್ನೇ ಮಾಡ್ರನ್ನಲ್ಲಿ ಏನಂತ ಹೇಳಿದ್ದಾರೆ ಅಂತಂದರೆ, ಆಧುನಿಕ ವೈದ್ಯ ಪದ್ಧತಿಯಲ್ಲಿ ಓರಲ್ ಗಟ್ ಟ್ರಾನ್ಸಿಷನ್ ಟೈಮ್ ಅಂತ ಹೇಳಿದ್ದಾರೆ. ಅಂತಂದರೆ ನಾವು ತಿಂದ ಆಹಾರ ಬಾಯಿಯಿಂದ ಗುದದ್ವಾರದವರೆಗೆ ಬರತಕ್ಕಂತಹ ಒಂದು ಸಮಯ. ಈ ಸಮಯ ಏನಾದರೂ ವಾರದಲ್ಲಿ 3ಕ್ಕಿಂತ ಕಡಿಮೆ ಸಮಯ ಆಯಿತು ಅಂದರೆ ಆರೋಗ್ಯದಲ್ಲಿ ಏರುಪೇರಾಗಿದೆ ಅಂತ ಅರ್ಥ. ಅಂದರೆ 72 ಗಂಟೆಗಳನ್ನ ಮೀರಿದರೆ ಇದು ಆರೋಗ್ಯದಲ್ಲಿ ಒಂದು ವ್ಯತ್ಯಾಸ ಆಗಿದೆ ಅಂತ ಅರ್ಥ. ಈ ಒಂದು ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದೆ, ಜೀರ್ಣಕ್ರಿಯೆ ವ್ಯತ್ಯಾಸ ಆಗಿದೆ, ಮಲವಿಸರ್ಜನೆ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋದಕ್ಕೆ ಕಾರಣಗಳೇನು ಅಂತಂದರೆ ನಾವು ತೆಗೆದುಕೊಳ್ತಕ್ಕಂಥ ಆಹಾರ. ಆಹಾರ ಕೆಲವೊಬ್ರು ಏನು ಮಾಡ್ತಾರೆ, ಯಾವ ಯಾವ ಕಾರಣಗಳಿಂದ ಈ ಒಂದು ಆಹಾರದಲ್ಲಿ, ಜೀರ್ಣಕ್ರಿಯೆಯಲ್ಲಿ, ಮಲವಿಸರ್ಜನೆಯಲ್ಲಿ ವ್ಯತ್ಯಾಸ ಆಗುತ್ತೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಒಂದು ಅದ್ಭುತವಾದ ಒಂದು ಟೆಸ್ಟ್, ಒಂದು ಟಿಪ್ಸ್ನ ಕೊಡ್ತೀನಿ. ಈ ಒಂದು ಟಿಪ್ಸ್ ಏನಂತ ಹೇಳ್ತಂದರೆ, ಇದು ನೀವು ಯಾವ ವೈದ್ಯರ ಹತ್ರನೂ ಹೋಗೋ ಅವಶ್ಯಕತೆ ಇಲ್ಲ, ಹಾಸ್ಪಿಟಲ್ಗೆ ಹೋಗೋ ಅವಶ್ಯಕತೆ ಇಲ್ಲ, ಯಾವ ಲ್ಯಾಬ್ ಟೆಸ್ಟ್ಗಳಿಗೂ ಹೋಗಿ ನೀವು ಲ್ಯಾಬ್ ಟೆಸ್ಟ್ ಮಾಡ್ಸೋಕ್ಕಂತ ಒಂದು ಅವಶ್ಯಕತೆ ಇಲ್ಲ. ನಿಮ್ಮ ಆರೋಗ್ಯನ ನೀವೇ ಪರೀಕ್ಷೆ ಮಾಡ್ಕೋಬೋದು. ಅದೇನೇ ಬೀಟ್ರೂಟ್ ಟೆಸ್ಟ್. ಈಗ ಆಹಾರ ಜೀರ್ಣ ಆಗದಲೇ ಇರೋದಕ್ಕೆ, ಮಲವಿಸರ್ಜನೆ ಸರಿ ಆಗದಲೇ ಇರೋದಕ್ಕೆ ಕಾರಣಗಳನ್ನ ಮೊದಲು ತಿಳ್ಕೊಳ್ಳೋಣ. ಕಾರಣಗಳಲ್ಲಿ ಮೊದಲನೇ ಒಂದು ಕಾರಣ ಅಂತಂದರೆ ಅತಿಯಾದ ಆಹಾರ ಸೇವನೆ, ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡದಲೇ ಇರತಕ್ಕಂತಹದ್ದು, ಆಯಿಲ್ ಅಥವಾ ಜಿಡ್ಡಿನ ಅಂಶದ ಆಹಾರ ಪದಾರ್ಥಗಳು ಅತಿಯಾದ ಸೇವನೆ ಮಾಡೋದು, ಜಂಕ್ ಫುಡ್ಸು, ಫ್ರೈಡ್ ಫುಡ್ಸು, ಈ ಆಹಾರ ಪದಾರ್ಥಗಳನ್ನ ಅತಿಯಾಗಿ ಸೇವನೆ ಮಾಡೋದು, ಹಾಗೂ ಕೆಲವೊಬ್ಬರು ಅತಿಯಾದ ಆಂಟಿಬಯೋಟಿಕ್ಸ್ ಮಾತ್ರೆಗಳನ್ನ ಅತಿಯಾಗಿ ಸೇವನೆ ಮಾಡೋದು, ನಾರಿನಂಶ ಇಲ್ಲದಲೇ ಇರತಕ್ಕಂಥ ಆಹಾರ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದು, ಬಿಂಜ್ ಈಟರ್ ಅಂತ ಹೇಳ್ತಾರೆ, ಅಂದರೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಆಹಾರ ತಿಂತಾನೇ ಇರ್ತಕ್ಕಂತಹದ್ದು, ಅತಿಯಾದ ಮಾಂಸಾಹಾರ ಸೇವನೆ, ಹಾಗೂ ಈ ಫ್ರೈಡ್ ಐಟಮ್ಗಳು ಅಂದರೆ ಈ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು ಅತಿಯಾಗಿ ಸೇವನೆ ಮಾಡ್ತಕ್ಕಂಥದ್ದು. ಈ ಒಂದು ಬೀದಿ ಬದಿ ಎಲ್ಲ ಆಹಾರ ಒಂದು ತಯಾರು ಮಾಡ್ತಿರ್ತಾರೆ, ಆ ಎಣ್ಣೆನೇ ಮೇಲಿಂದ ಮೇಲೆ ಅದೇ ಎಣ್ಣೆನ ಕರೆದು ಕೊಡ್ತಿರ್ತಾರೆ. ಈ ಥರ ಆಹಾರ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದು, ಹಾಗೂ ಈ ಪೋಷಕಾಂಶಗಳು ಇಲ್ಲದಲೇ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದು, ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡ್ದಲೇ ಇರೋದು, ಹಾಗೂ ಅತಿಯಾದ ಒಂದು ಧೂಮಪಾನ, ಅತಿಯಾದ ಮದ್ಯಪಾನ, ಈ ಎಲ್ಲ ಒಂದು ಕಾರಣಗಳಿಂದ ಫ್ರೈಡ್ ಫುಡ್ಡು, ಜಂಕ್ ಫುಡ್ಸು ಹಾಗೂ ಈ ಒಂದು ಮಸಾಲೆಯುಕ್ತ ಪದಾರ್ಥಗಳನ್ನ ಅತಿಯಾಗಿ ಸೇವನೆ ಮಾಡೋದ್ರಿಂದ ಆಹಾರ ಅವರಿಗೆ ರುಚಿ ಹಿಡಿಸ್ಬೋದು, ಆದರೆ ಜೀರ್ಣಕ್ರಿಯೆ ಸರಾಗವಾಗಿ ಆಗೋದಿಲ್ಲ. ಈ ಜೀರ್ಣಕ್ರಿಯೆ ಸರಾಗ ಆಗದಲೇ ಇದ್ದರೆ ಮಲವಿಸರ್ಜನೆ ಸರಿಯಾಗಿ ಆಗೋದಿಲ್ಲ. ಮಲವಿಸರ್ಜನೆ ಸರಿಯಾಗಿ ಆಗದಲೇ ಇದ್ದರೆ ಕಾಯಿಲೆಗಳು ಬರ್ತದೆ. ಈ ಮಲವಿಸರ್ಜನೆ ನಿಮಗೆ ಸರಿಯಾಗಿ ಆಗ್ತಾ ಇದೆ, ನಿಮ್ಮ ಆರೋಗ್ಯ ಚೆನ್ನಾಗಿದೆ, ಜೀರ್ಣಕ್ರಿಯೆ ಸರಿಯಾಗಿದೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಒಂದು ಟಿಪ್ಸ್ ಹೇಳ್ತೀನಿ. ಈ ಒಂದು ಟೆಸ್ಟನ್ನ ನೀವು ಯಾವ ವೈದ್ಯರ ಹತ್ರನೂ ಹೋಗೋ ಅವಶ್ಯಕತೆ ಇಲ್ಲ, ಲ್ಯಾಬ್ಗೆ ಹೋಗೋ ಅವಶ್ಯಕತೆ ಇಲ್ಲ, ನೀವೇ ಈ ಒಂದನ್ನು ಟೆಸ್ಟ್ ಮಾಡ್ಕೋಬೋದು. ಇದೇನು ಅಂದರೆ ಬೀಟ್ರೂಟ್ ಟೆಸ್ಟ್. ಒಂದು ಬೀಟ್ರೂಟ್ನ ತಗೊಳ್ಳಿ, ಚೆನ್ನಾಗಿ ಅದನ್ನು ತೊಳಿರಿ, ಸಿಪ್ಪೆನ ಚೆನ್ನಾಗಿ ತೆಗೀರಿ, ಸ್ಲೈಸ್ ಮಾಡ್ಕೊಳ್ಳಿ. ಈ ಬೀಟ್ರೂಟ್ನ ಸ್ಲೈಸ್ನ ನೀವು ಸೇವನೆ ಮಾಡಿ. ಬೀಟ್ರೂಟ್ನ ಸ್ವಲ್ಪ ನೀವು ಅದಕ್ಕೆ ಕಾಳುಮೆಣಸು ಬೇಕಿದ್ರೆ ಹಾಕೋಬೋದು, ಇಲ್ಲ ಹಾಗೇ ತಿನ್ಬೋದು. ಕಾಳುಮೆಣಸು ಉಪ್ಪು ಹಾಕೊಂಡು ಸೇವನೆ ಮಾಡ್ಬೋದು, ಇಲ್ಲ ರುಚಿಗೆ ತಕ್ಕಂತೆ, ಇಲ್ಲ ನೀವು ಖಾಲಿ ಬೀಟ್ರೂಟ್ನೇ ನೀವು ಸೇವನೆ ಮಾಡ್ಬೋದು. ಬೀಟ್ರೂಟ್ ತಿಂದ ನಂತರ ಅದು 36 ಗಂಟೆಯ ಒಳಗಡೆ ಪಿಂಕ್ ಕಲರ್ ಅಂತಂದರೆ ಮಲವಿಸರ್ಜನೆ ಆಯಿತು ಅಂದರೆ, ಪಿಂಕ್ ಕಲರ್ ಮಲವಿಸರ್ಜನೆ ಆಯಿತು ಅಂದರೆ ನಿಮ್ಮ ಆರೋಗ್ಯ, ಗಟ್ ಹೆಲ್ತ್ ಚೆನ್ನಾಗಿದೆ ಅಂತ, ಓರಲ್ ಏನಲ್ ಟ್ರಾನ್ಸಿಷನ್ ಟೈಮ್ ಸರಿಯಾಗಿದೆ ಅಂತ ಅರ್ಥ. ಇದೇನಾದರೂ 36 ಗಂಟೆನೂ ಮೀರಿ ನಿಮಗೆ ಮಲವಿಸರ್ಜನೆ ಆಗಲಿಲ್ಲ ಅಂತಂದರೆ ನಿಮ್ಮ ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸ ಆಗಿದೆ, ಆರೋಗ್ಯದಲ್ಲಿ ವ್ಯತ್ಯಯ ಆಗಿದೆ ಅಂತ ಅರ್ಥ. ಏನಕ್ಕೆ ಅಂದರೆ ಈ ಜೀರ್ಣಕ್ರಿಯೆ ಸರಿಯಾಗಿ ಆಗದಿದ್ದರೆ ಹಲವಾರು ಕಾಯಿಲೆಗಳು ಬರ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಿಮ್ಮ ಜೀರ್ಣಕ್ರಿಯೆಯನ್ನು ನೀವೇ ಯಾವ ರೀತಿ ಪರೀಕ್ಷೆ ಮಾಡ್ಕೋಬೋದು ಅನ್ನೋದನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.